ಈಗ ಈ ಚಾರ್ಟ್ ಮೂಲಕ ಸಂಖ್ಯೆಯನ್ನು ಓದುವುದು, ಸಂಖ್ಯೆಯನ್ನು ಬರೆಯುವುದು ಮತ್ತು ಆ ಸಂಖ್ಯೆಯ ಮೌಲ್ಯವನ್ನು ತಿಳಿಸ್ಲಿಕ್ಕೆ ತುಂಬ ಅನುಕೂಲವಾಗಿರುವಂಥ ಒಂದು ಚಾರ್ಟ್ ಇದು. ಈಗ ಪವಿತ್ರ ಒಂದು ಸಂಖ್ಯೆ ಹೇಳಮ್ಮ ಲಲಿತಾಗೆ.
95,845.
ಹಾಂ, ಓಕೆ. ಹಾಂ, ಇದ್ರ ಬೆಲೆ ಎಷ್ಟಮ್ಮ? 90,000. ಗುಡ್. 5,000. ಎರಡರ ಬೆಲೆ ಎಷ್ಟು ಹೇಳಿ ಈಗ?
95,000.
Good, very good. ಎಷ್ಟಾಯ್ತದ? 95,000. ಸಂಖ್ಯೆ ಹೇಳಿದ ಎಷ್ಟೈತಿ ಇನ್ನು? 800. ಗುಡ್.
95,800.
95,800 ಅದರ ಬೆಲೆ ಆಯ್ತು. Good, very good. ಇನ್ನು 95,840. ಗುಡ್. ಓದೀಗ.
95,840.
Good, very good. ಹಾಂ, ಈಗ 95,845 ಆಗಬೇಕು. ಹಾಂ, ಈಗ ಓದೋದ್ರ ಸಂಖ್ಯೆ ಏನು ಓದು?
95,845.
Good, very good. ಚಪ್ಪಾಳೆ ತಟ್ಟಿ. ಗುಡ್. ಅವಳು ಏನು ಮಾಡಿದ್ಲು? ನಾವು ಹೇಳಿದ್ದ ಸಂಖ್ಯೆಯನ್ನ ಬರೆದ್ಲು. ಆ ನಂತರ ಆ ಸಂಖ್ಯೆಯನ್ನ ಓದಿದ್ಲು ಮತ್ತು ಆ ಸಂಖ್ಯೆಯ ಮೌಲ್ಯವನ್ನು ತಿಳಿಸ್ಕೊಟ್ಲು ಲಲಿತಾ. ಇನ್ನೊಮ್ಮೆ ಚಪ್ಪಾಳೆ ತಟ್ರಿ.